ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶ್ರಾವಣ ಮಾಸದ ಶುಕ್ರವಾರಗಳಲ್ಲಿರ್ಬೋದು ಅಥವಾ ಪ್ರತಿ ಶುಕ್ರವಾರ ಎಷ್ಟೊಂದು ಜನ ಆರತಿಯನ್ನ ಮಾಡ್ತಾರೆ, ದೀಪಗಳನ್ನ ಹಚ್ತಾರೆ, ಮಹಾಲಕ್ಷ್ಮಿಯ ಆಗಮನಕ್ಕಾಗಿ ತುಂಬಾ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡ್ತಾರೆ. ಅಂಥದ್ರಲ್ಲಿ ಈ ದೀಪ ಒಂದು ಜ್ಯೋತಿಯನ್ನ ಬೆಳಗ್ಸೋದು ಸಹ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಮಹಾಲಕ್ಷ್ಮಿಗೆ ಕಬ್ಬಿನಿಂದಲೂ ಸಹ ದೀಪವನ್ನ ಹಚ್ಚೋದ್ರಿಂದ ತುಂಬಾ ವಿಶೇಷವಾದ ಫಲಗಳು ಬರುತ್ತೆ ಅನ್ನೋದು ಲಕ್ಷ್ಮೀ ಸೂಕ್ತದಲ್ಲಿ ಬಂದಿರ್ತಕ್ಕಂಥದ್ದು ಪುರಾಣಗಳಲ್ಲಿ. ಹಾಗಾಗಿ ಯಾರಿಗೆಲ್ಲ ಮಹಾಲಕ್ಷ್ಮಿಯ ಕೃಪೆ ಬೇಕು, ಮನೆಯಲ್ಲಿ ಸಾಮರಸ್ಯ ಇರ್ಬೇಕು, ಜಗಳ ಕದನ ಕಡಿಮೆ ಆಗ್ಬೇಕು, ನೆಗೆಟಿವ್ ಆಗಿ ಮಾತಾಡೋದು ಕಡಿಮೆ ಆಗ್ಬೇಕು, ನಮ್ಮ ಮನಸ್ಸಿನಲ್ಲಿ ಮಧುರವಾದ ಭಾವನೆ ಬರ್ಬೇಕು, ಎಲ್ಲರೂ ಒಗ್ಗಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಇರಬೇಕು, ಅಂದ್ರೆ ಅಡ್ಜಸ್ಟ್ ಮಾಡ್ಕೊಬೇಕು ಅಂತಾರಲ್ವಾ, ಅಡ್ಜಸ್ಟ್ ಅಂತಲ್ಲ, ಅಕ್ಸೆಪ್ಟ್ ಮಾಡ್ಕೊಳ್ಬೇಕು, ಒಪ್ಕೊಳ್ಬೇಕು ಒಬ್ಬರನ್ನೊಬ್ರು. ನಾವು ಇರೋದು ಹೀಗೆ, ನಾವು ಈ ತರ ಬದುಕ್ಬೇಕು ಅಂತ ಯಾರೆಲ್ಲ ಅನ್ಕೊಳ್ತಾ ಇರ್ತಾರೋ ಹಾಗೆ ಮಹಾಲಕ್ಷ್ಮಿಯ ಪೂರ್ಣ ಪ್ರಮಾಣದ ಆಶೀರ್ವಾದ ಬೇಕು, ಅಷ್ಟೈಶ್ವರ ಮನೆಯಲ್ಲಿ ಇರ್ಬೇಕು, ಅಷ್ಟಲಕ್ಷ್ಮಿಯರ ಮನೆಯಲ್ಲಿ ನೆಲೆಸ್ಬೇಕು ಅನ್ನೋದಾದ್ರೆ ಈ ಕಬ್ಬನ್ನ ತಗೊಂಡು ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಇಷ್ಟಿಷ್ಟು ಪೀಸನ್ನ ಮಾಡ್ಕೊಂಡು ಎಂಟು ಕಬ್ಬಿನ ಒಂದು ತುಂಡುಗಳನ್ನ ಇಟ್ಕೊಂಡು ಅಷ್ಟದಳ ಪದ್ಮವನ್ನ ಹಾಕ್ಬೇಕು. ಅದಕ್ಕೆ ಬಣ್ಣವನ್ನ ತುಂಬಿಸ್ಬೇಕು, ಅರಿಶಿನ ಕುಂಕುಮವನ್ನ ತುಂಬಿಸ್ಬೇಕು ಆ ಪದ್ಮದಳಗಳಿಗೆ. ಅದ್ರ ಮೇಲೆ ಒಂದು ತಟ್ಟೆಯನ್ನ ಇಡಬೇಕು, ಹಿತ್ತಾಳೆದು ಅಥವಾ ತಾಮ್ರದ್ದು ಅಥವಾ ಬೆಳ್ಳಿದು ಯಾವ್ದಾದ್ರು ಸರಿ. ಅದರಲ್ಲಿ ಕಟ್ ಮಾಡಿರ್ತಕ್ಕಂಥ ಕಬ್ಬಿನ ತುಂಡುಗಳನ್ನ ಇಟ್ಟು ಹೂವುಗಳೆಲ್ಲ ಸುತ್ತ ಅಲಂಕಾರವನ್ನ ಮಾಡ್ಕೊಳ್ಬೇಕು. ಅದರ ಮೇಲೆ ತುಪ್ಪದ ಬತ್ತಿಗಳನ್ನ, ಹೂ ಬತ್ತಿಗಳನ್ನ ಇಡ್ಬೇಕು. ಈ ರೀತಿ ಇಟ್ಟು ಲಕ್ಷ್ಮಿ ಅಷ್ಟೋತ್ತರವನ್ನ ಓದ್ಬೇಕು. ಅಂದ್ರೆ ಮಹಾಲಕ್ಷ್ಮಿ ಫೋಟೋವನ್ನ ಇಟ್ಟು ದೀಪಗಳನ್ನ ಹಚ್ಚಿ ನೈವೇದ್ಯವನ್ನ ಮಾಡ್ಕೊಂಡು ಹೂವಿನಿಂದ ಅಲಂಕಾರವನ್ನ ಮಾಡ್ಕೊಂಡು ಈ ದೀಪಗಳನ್ನ ರೆಡಿ ಮಾಡ್ಕೊಂಡು ಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ಕೊಂಡು ಕುಂಕುಮಾರ್ಚನೆಯನ್ನ ಮಾಡ್ಕೊಂಡು ಎಂಟು ದೀಪಗಳನ್ನ ಬೆಳಗಿಸಿದಾಗ ಅಷ್ಟಲಕ್ಷ್ಮಿಯರು ಅಂದ್ರೆ ಎಂಟು ಮಹಾಲಕ್ಷ್ಮಿಯರನ್ನ ಆಹ್ವಾನ ಕೊಟ್ಟಂತಾಯ್ತು, ಅವರಿಗೆ ಆರತಿ ಮಾಡಿದ ರೀತಿನಲ್ಲಿ ಆಯ್ತು. ಅಷ್ಟಲಕ್ಷ್ಮಿಯರು ಆ ಮನೆಯಲ್ಲಿ ನೆಲೆಸಿರ್ತಾರೆ. ಇದನ್ನ ಯಾರು ಯಾವಾಗ ಬೇಕಾದ್ರೂ ಮಾಡ್ಕೊಳ್ಬಹುದು, ಪ್ರತಿದಿನ ಮಾಡ್ಕೊಳ್ಬಹುದು ಅಥವಾ ಶುಕ್ರವಾರ ಮಾಡಬಹುದು ಅಥವಾ ವಿಶೇಷ ದಿನಗಳಲ್ಲೂ ಮಾಡ್ಕೊಳ್ಬಹುದು. ಆದ್ರೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಮನಸ್ಸು ಅನ್ನೋದು. ನಾವು ಪ್ರತಿ ಸಲ ಒಂದು ಮಾತಲ್ಲೂ ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ, ಇದರ ವಿರುದ್ಧವಾಗಿ ನಾವು ಹೋಗದೆ ಇದನ್ನ ಮಾಡ್ಕೊಳ್ಳೋದ್ರಿಂದ ಒಳ್ಳೇದಾಗುತ್ತೆ. ಯಾವ ರೀತಿ ಆ ಯಾವ ಒಂದು ವಸ್ತುವನ್ನ ನಾವು ಬಳಸ್ತಾ ಇರ್ತೀವೋ, ಪದಾರ್ಥವನ್ನ ನಾವು ಬಳಸ್ತಾ ಇರ್ತೀವೋ, ಅದರ ವಿಶೇಷ ಗುಣಗಳು ಏನಿರುತ್ತೆ, ಅದರ ಸಾರ ಏನಿರುತ್ತೆ, ಅದರಂತೆ ನಮ್ಮ ಜೀವನ ಇರೋದಕ್ಕೆ ಅಥವಾ ಆ ರೀತಿ ಆಗೋದಕ್ಕೆ ಅಮ್ಮನವರ ಅನುಗ್ರಹ ಸಿಗ್ತಾ ಇರುತ್ತೆ. ಈಗ ಸಕ್ಕರೆಯನ್ನ ನೈವೇದ್ಯ ಮಾಡೋದು, ಬೆಲ್ಲ ನೈವೇದ್ಯ ಮಾಡೋದು, ಬಾಳೆಹಣ್ಣು ನೈವೇದ್ಯ ಮಾಡೋದು, ಸಿಹಿ ಪೊಂಗಲನ್ನ ನೈವೇದ್ಯ ಮಾಡೋದು, ಒಂದೊಂದ್ರಲ್ಲೂ ಒಂದೊಂದು ಅರ್ಥ ಇರುತ್ತೆ, ಅದದ ಅದ ವಿಶೇಷತೆಗಳಿರುತ್ತೆ. ಹಾಗೆ ನಾವು ತುಪ್ಪದ ದೀಪಗಳನ್ನ ಹಚ್ಚೋದು, ಎಳ್ಳೆಣ್ಣೆ ದೀಪ ಹಚ್ಚೋದು, ಕೊಬ್ಬರಿಯಿಂದ ದೀಪ ಹಚ್ಚತಕ್ಕಂಥದ್ದು, ಹಿತ್ತಾಳೆ ದೀಪಗಳು, ಬೆಳ್ಳಿ ದೀಪಗಳು, ಬಂಗಾರದ ದೀಪಗಳು, ಮಣ್ಣಿನ ದೀಪಗಳು, ಹಾಗೆ ಅಲ್ಲಿ ಬಳಸ್ತಕ್ಕಂಥ ಕೆಂಪು ಬತ್ತಿಗಳಿರ್ಬೋದು, ಬಿಳಿ ಬತ್ತಿಗಳು, ಹಳದಿ ಬತ್ತಿಗಳು, ಈಗ ಒಂದೊಂದಕ್ಕೂ ಒಂದೊಂದು ವಿಶೇಷತೆ ಇರುತ್ತೆ. ಕೆಂಪು ಅಕ್ಷತೆ ಇರ್ಬೋದು, ಬಿಳಿ ಅಕ್ಷತೆ ಇರ್ಬೋದು, ಕೆಂಪು ವಸ್ತ್ರಗಳಿರ್ಬೋದು, ಬಿಳಿ ವಸ್ತ್ರಗಳು, ಹಸಿರು ವಸ್ತ್ರಗಳು, ಹೀಗೆ ಒಂದೊಂದು ಒಂದೊಂದು ಸಂಕೇತವನ್ನ ಸೂಚಿಸುತ್ತೆ, ಒಂದೊಂದು ವಿಶೇಷತೆಗಳು ಅದಕ್ಕೆ ಇರುತ್ತೆ. ನೆಲ್ಲಿ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ತೀವಿ, ಮತ್ತೆ ಅಕ್ಕಿ ಹಿಟ್ಟಿನ ದೀಪವನ್ನ ಹಚ್ತೀವಿ, ಗೋಧಿ ಹಿಟ್ಟಿನ ದೀಪವನ್ನ ಹಚ್ತೀವಿ. ಎಷ್ಟೊಂದು ರೀತಿಯ ದೀಪಗಳು, ಕುಂಬಳಕಾಯಿ ದೀಪ, ಹಾಗಲಕಾಯಿ ದೀಪ ಅಂತ ಹೊರಗಡೆ ದೇವಸ್ಥಾನಗಳಲ್ಲಿ ಹಚ್ಚೋದು, ಈ ಕಟ್ ಮಾಡಿದ ಕಬ್ಬಿನ ತುಂಡಿನಿಂದ ದೀಪವನ್ನ ಹಚ್ಚೋದು ಸಹ ಅಷ್ಟೇ ವಿಶೇಷವಾಗಿರ್ತಕ್ಕಂಥದ್ದು. ಆ ಕಬ್ಬಿನ ರಸದ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ಮಧುರತೆ ಅಥವಾ ಅಂತಹ ಸಿಹಿಯಾದ ಒಂದು ಸಂಬಂಧಗಳು, ಸಾಮರಸ್ಯ ಅನ್ನೋದು, ಅಥವಾ ಮಹಾಲಕ್ಷ್ಮಿ ಇಷ್ಟವಾಗ್ತಕ್ಕಂತಹ ಒಂದು ವಾತಾವರಣ ಅಲ್ಲಿ ಸೃಷ್ಟಿಯಾಗುತ್ತೆ. ಆ ಮನೆಯಲ್ಲಿ ಆ ರೀತಿಯ ಒಂದು ವಾತಾವರಣ ಇದ್ದಾಗ ಲಕ್ಷ್ಮೀ ದೇವಿ ಆ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ, ಹೋಗು ಅಂದ್ರೆ ಹೋಗೋದಿಲ್ಲ. ಅಷ್ಟಲಕ್ಷ್ಮಿಯರ ಆಶೀರ್ವಾದ ಇದ್ದಾಗ ವಿದ್ಯೆ, ಬುದ್ಧಿ, ಜ್ಞಾನ, ಚೈತನ್ಯ, ಆರೋಗ್ಯ, ಹಣಕಾಸು, ಧನ, ಧಾನ್ಯ, ಸಮೃದ್ಧಿ, ಜಯ, ಧೈರ್ಯ ಎಲ್ಲವೂ ಇದ್ಬಿಡುತ್ತೆ ಆ ಮನೆಯಲ್ಲಿ, ಒಂದು ಕೊರತೆನೂ ಇರೋದಿಲ್ಲ. ಹಾಗಾಗಿ ನಾವು ಮಾಡ್ಬೇಕಾಗಿರೋದು, ನಾವ್ ಏನ್ ಮಾಡ್ತಾ ಇದೀವಿ, ಯಾವ್ದ್ರಿಂದ ದೀಪ ಹಚ್ತಾ ಇದೀವೋ ಅದರ ವಿಶೇಷತೆಯನ್ನ ತಿಳ್ಕೊಂಡು ಅದರಂತೆ ನಮ್ಮ ಜೀವನ ಆಗ್ಬೇಕು, ನಮ್ಮ ವಾತಾವರಣ ಆಗ್ಬೇಕು, ನಮ್ಮ ಕುಟುಂಬ ಇರ್ಬೇಕು ಅಂತ ಆಲೋಚನೆ ಮಾಡ್ಬೇಕೆ ಹೊರತು ಅನ್ಯಥಾ ಬೇರೆ ಯಾವ ಯೋಚನೆನೂ ಮಾಡಬಾರ್ದು. ಅದ್ರ ವಿಶೇಷತೆಗಳನ್ನ ತಿಳ್ಕೊಂಡಾಗ ಯಾರು ಮಾಡದೆ ಸುಮ್ಮನೆ ಇರೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಖಂಡಿತ ಮಾಡಬಹುದು. ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಂಡು ಅದನ್ನ ನಾವು ಮಾಡ್ತಾ ಅದರ ಅನುಭವನ ಪಡಿತಾ ಅದನ್ನ ನಿಮಗೆ ತಿಳಿಸ್ಕೊಡ್ತಾ ಇರ್ತೀವಿ. ವಿಶೇಷವಾದ ಫಲಗಳು ಸಿಗುತ್ತೆ. ನಾವ್ ಏನೇ ಮಾಡಿದ್ರು ತೊಂದರೆಗಳಂತೂ ಆಗೋದಿಲ್ಲ. ದೇವರ ವಿಚಾರದಲ್ಲಿ ನಾವು ಮನಸ್ಸಿಟ್ಟು ಖುಷಿಯಿಂದ ಏನೋ ಒಂದು ಪ್ರಯತ್ನವನ್ನು ಮಾಡಿದಾಗ, ಹೊಸದಾಗಿ ನಾವು ಮಾಡಿದಾಗ್ಲೂ ಸಹ ಒಂದು ಒಳ್ಳೇದಾಗುತ್ತೆ ಹೊರತು ಕೆಟ್ಟದಂತೂ ಆಗೋದಿಲ್ಲ. ತೊಂದರೆ ಕೊಡ್ತಂಥದ್ದು ಯಾವುದು ಇದ್ರಲ್ಲಿ ಇರೋದಿಲ್ಲ. ಸೊ ಯಾವುದಕ್ಕೂ ಗಾಬರಿ ಮಾಡ್ಕೊಳ್ದೆ, ಬೇಜಾರು ಮಾಡ್ಕೊಳ್ದೆ, ಭಯ ಪಡದೆ ಹೊಸ ಒಂದು ಪ್ರಯತ್ನವನ್ನು ಮಾಡಿ ಸಂತೋಷವನ್ನು ಕೊಡ್ಬೋದು. ದೇವರ ಮುಂದೆ ಕೂತು ದೇವರಿಗೆ ಹೊಸ ವಸ್ತ್ರವನ್ನು ತೊಡಿಸೋದಿರ್ಬೋದು, ಹೊಸದಾಗಿ ಅಲಂಕಾರ ಮಾಡೋದಿರ್ಬೋದು, ಹೊಸ ದೀಪಗಳನ್ನ ಹಚ್ಚೋದಿರ್ಬೋದು, ಇದೆಲ್ಲವೂ ಸಹ ಒಂದು ಹೊಸ ಒಂದು ಚೈತನ್ಯ, ಹೊಸದಾಗಿ ಏನಾದ್ರೂ ಒಂದು ಜೀವನದಲ್ಲಿ ಆಸೆಗಳು ಚಿಗುರೋದಿರ್ಬೋದು, ಅಥವಾ ಅಂತಹ ಒಂದು ಕೆ ಆಸೆಗಳಿಗೆ ಒಂದು ಫಲವನ್ನ ಬರ್ತಾ ಬರ್ಸ್ಕೊಳ್ತಕ್ಕಂಥದ್ದು, ಇದೆಲ್ಲ ನಡೆಯುತ್ತೆ ಹೊರತು ತಪ್ಪು ತಪ್ಪಾಗಿ ಮಾಡಕ್ಕೆ ಅಥವಾ ತಪ್ಪು ಉದ್ದೇಶದಿಂದ ತಪ್ಪು ಮಾಹಿತಿಯನ್ನ ಕೊಡೋದು ನಮ್ಮ ಕೆಲಸ ಅಲ್ಲ. ಒಳ್ಳೇದ್ ಆಗಬೇಕು, ಒಳ್ಳೇದ್ ಮಾಡ್ಕೊಳ್ಳೋದ್ರಿಂದ ಒಳ್ಳೇದೇ ಆಗುತ್ತೆ ಅನ್ನೋ ಒಂದು ಅಭಿಪ್ರಾಯ. ಜೊತೆಗೆ ಇದೆಲ್ಲ ಸರಳ ಪರಿಹಾರ ಮತ್ತೆ ಹೊಸ ಮನಸ್ಸಿಗೆ ಮುದ ಕೊಡ್ತಕ್ಕಂಥದ್ದು, ಅದರಲ್ಲಿ ವಿಶೇಷವಾದ ಅರ್ಥ ಇರ್ತಕ್ಕಂಥದ್ದು. ಹಾಗಾಗಿ ಇಂಥದ್ದನ್ನ ಮಾತ್ರ ಮಾಡಿ ಮಾಡ್ದಿ ಮಾಡಿ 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 ಅಂತಹ ಒಂದು ಬದಲಾವಣೆ, ಅಂತಹ ಒಂದು ವಾತಾವರಣವನ್ನ, ಅಂತಹ ಮಧುರತೆಯ ಜೀವನವನ್ನ ಖಂಡಿತ ಮಾಡಬಹುದು. ಮಾಡಿ ನೋಡಿ, ತುಂಬಾ ಸರಳವಾಗಿರ್ತಕ್ಕಂಥದ್ದು. ಖುಷಿ ನೋಡಿ, ಆಮೇಲೆ ನಿಮ್ಮಲ್ಲಿ ಹೆಂಗ್ ಬರುತ್ತೆ ಅಂತ ಆ ಆನಂದನೇ ಬೇರೆ ತರ ಇದೆ. ನಂತರ ಅದನ್ನ ಏನ್ ಮಾಡ್ಬೇಕು ಅಂತ ಅನ್ಕೊಂಬಿಡಿ. ಕಬ್ಬನ್ನ ಮರದ ಬಳಿ ಹಾಕ್ಬೋದು, ಇರುವೆಗಳು ಅದು ಅಂತದೆಲ್ಲ ಅದನ್ನ ತಿನ್ಕೊಳ್ಳುತ್ತವೆ. ಸೊ ಇರುವೆಗಳಿಗೂ ಊಟ ಕೊಟ್ಟಂಗೂ ಆಯ್ತು, ಕರ್ಮ ಫಲ ದೂರ ಆಗುತ್ತೆ, ಒಂದು ನಿಸ್ವಾರ್ಥ ಸೇವೆನೂ ಆಗುತ್ತೆ, ಒಳ್ಳೇದಾಗುತ್ತೆ. ಬೇರೆ ಆಲೋಚನೆ ಬೇಡವೇ ಬೇಡ.